ಆಸೆ ಗಣ್ಣಿನ ಆಸೆ ಆಸೆ ಕಣ್ಣಿನ ಮೋಸಗಾತಿಯು ಆಕೆ ಮೋಸಗಾತಿಯೋ ಸೋಸಿ ನಗುವನು ಕಾಸಿಗೈದಳು ಸೋಸಿ ನಗುವನು ಕಾಸಿ ಕೈದಳು. ಕೋಶದಾಸೆಗೆ ಭೂಷಣಾಂಗದ ವಿತ್ತ ಕೋಶದಾಸೆಗೆ ಭೂಷಣಾಂಗದ ದಾಸಿಯಾದಳು ಸರ್ವನಾಶ ಕೈದಳು. ಆದೆ ಗಂಡಿನ ಮೋಸಗಾತಿಯು ಮೋಸಗಾತಿಯೋ
ಇದುವರೆಗೆ ಯಾರು ಕೇಳದೇ ಇರುವಂತ ವಿಚಾರವನ್ನು ಇವತ್ತು ನೀನು ಪ್ರಶ್ನೆ ಮಾಡ್ತೀಯ ಅಂತಾದ್ರೆ ಖಂಡಿತಕ್ಕೂ ನಾನು ಹೇಳ್ತೇನೆ. ನನ್ನವಳು ವಿಚಾರವನ್ನು ಹೇಳಬೇಕು ಅಂತಾದ್ರೆ ಪ್ರಾರಂಭಿಸಬೇಕಾದದ್ದು ಚಿಂತಿಸಬಹುದಂತೆ. ನೀರಿನಲ್ಲಾದ್ರೂ ಮೀನಿನ ಹೆಜ್ಜೆಯ ಗುರುತನ್ನ ಗುರುತಿಸಬಹುದಂತೆ. ಹೆಣ್ಣಿನ ಮನಸ್ಥಿತಿ ಹೀಗೆ ಅಂತ ತಿಳಿದುಕೊಳ್ಳುವುದು ಬಹಳ ಕಷ್ಟ ಅಂತ ಹೇಳಿದರು. ಅದು ಇಷ್ಟು ಹೊತ್ತಾದ್ಮೇಲೆ ನನಗೆ ಗೊತ್ತಾಯಿತು. ನಾನು ನನ್ನವಳು ಇಬ್ಬರು ಒಟ್ಟಾಗಿ ಬೆಳೆದವರು, ಒಟ್ಟಾಗಿ ಆಡಿದವರು. ಗುರುಕುಲವನ್ನ ಸೇರುವಂತ ಸಂದರ್ಭ ಪ್ರತ್ಯೇಕ ಪ್ರತ್ಯೇಕ ಗುರುಕುಲವನ್ನ ಸೇರುವುದರ ಒಳಗಾಗಿ ಪರಸ್ಪರ ನಾವಿಬ್ಬರು ಮಾತನ್ನ ಕೊಟ್ಟದ್ದು. ನಿನ್ನನ್ನು ಬಿಟ್ಟು ನಾನಿಲ್ಲ, ನನ್ನನ್ನು ಬಿಟ್ಟು ನೀನಿಲ್ಲ ಅಂತ ಹೇಳಿದ್ದು. ಪ್ರೀತಿಗೋ ವಿಶ್ವಾಸಕ್ಕೋ ನನ್ನವಳು ಸಾಕಾರ ಮೂರ್ತಿ ಎನ್ನುವ ಹಾಗೆ ಭಾವಿಸಿಕೊಂಡೆ. ಗುರುಕುಲವನ್ನು ಪೂರೈಸಿ ನನ್ನವಳು ನನಗಾಗಿ ಕಾಯ್ತಾ ಇದ್ದಾಳೆ ಅಂತ ಕಾತುರತೆಯಿಂದ ಓಡೋಡಿ ಬಂದ್ರೆ ನನ್ನವಳಿಲ್ಲ, ಅಲ್ಲಿ ಪ್ರೀತಿ ಇಲ್ಲ, ಅಲ್ಲಿ ವಿಶ್ವಾಸ ಇಲ್ಲ, ಎಲ್ಲವನ್ನ ಮಣ್ಣುಗೂಡಿಸಿ ಕೇವಲ ದೇಶ ಕೋಶ ಸಾಮ್ರಾಜ್ಯ ಆಗಬೇಕೆನ್ನುವಂತ ಹಠದಿಂದಲಾಗಿ ಭೂವರೇಣ್ಯನನ್ನ ಬಂದು ವರಿಸಿದ್ಲು. ಅಷ್ಟು ಒಳ್ಳೆಯ ಕಾರ್ಯ ಮಾಡಿದ ನನ್ನ ಮಾಜಿ ಪ್ರೇಯಸಿಯ ಹೆಸರು ಗಂಗೆ ಅಂತ.
ರಂಗಾಳುವ ರಂಗನಾಯಕಿ ರಂಗವಾಳುವ ರಂಗನಾಯಕಿ ರಂಗನಾಯಕಿ ಗಂಗೆ ಎಂಬುದ ಮರೆತು ರಂಗನಾಯಕಿ ಗಂಗೆ ಎಂಬುದ ಮರೆತು ತುಂಗೆಯ ಸಂಗ ತೊರೆದೀಗ ತುಂಗಬಲಾಲಿ ಅಂಗವೇರೋ. ತುಂಗೆಯ ಸಂಗ ತೋರೆದೀಗ ತುಂಗಬಾಲ ನಿನ್ನಂಗವೇನು ಆ ರಂಗನಾಯಕಿ ನಾಯಕಿ.
ಗಂಗೆ, ಪ್ರೀತಿ, ಪ್ರೇಮ, ವಿಶ್ವಾಸ ಈ ಎಲ್ಲ ಪದಗಳು ಕೇಳುವುದಕ್ಕೆ ಬಹಳ ಆಪ್ಯಾಯಮಾನ, ಆದ್ರೆ ಅನುಭವಿಸುವುದಕ್ಕಲ್ಲ. ಪ್ರಪಂಚವೇ ಹಾಗೆ, ನಾವು ಅಂದುಕೊಂಡದ್ದು ಬದುಕಲ್ಲ, ಹೊಂದಿಕೊಳ್ಳುವುದು ಬದುಕು ಅಂತ ಹೇಳಿದರು.
ಹ್ಮ್
ಬದುಕನ್ನ ಕ್ಷಣದಲ್ಲಿ ಬದಲಾಯಿಸುವುದಕ್ಕೆ ಅಸಾಧ್ಯ, ಅದೇ ಕ್ಷಣದ ನಿರ್ಧಾರ ಇಡೀ ಬದುಕನ್ನು ಬದಲಾಯಿಸುವುದಕ್ಕೆ ಸಾಧ್ಯ.
ಹ್ಮ್ ಆ ಹ್ಮ್
ಈ ಪ್ರಪಂಚದ ಎಲ್ಲ ಸಂಬಂಧಗಳು ನಿಂತಿರುವುದು ಅವಶ್ಯಕತೆಗಳ ಆಧಾರದ ಮೇಲೆ.
ಹಾ ಹ್ಮ್ ಹ್ಮ್
ಆ ಅವಶ್ಯಕತೆಗಳಿಗೆ ಬಣ್ಣ ಬಣ್ಣದ ಹೆಸರು, ಪ್ರೀತಿ, ಪ್ರೇಮ, ವಿಶ್ವಾಸ, ಬಂಧ, ಅನುಬಂಧ, ಋಣಾನುಬಂಧ, ಮದುವೆ ಮುಂತಾದವುಗಳು. ಕೊನೆಯಲ್ಲಿ ಎಲ್ಲ ಸಂಬಂಧಗಳು ಲಾಭ ನಷ್ಟಗಳ ಲೆಕ್ಕಾಚಾರವನ್ನೇ ಹಾಕ್ತದೆ. ಅಂಗೈಯಲ್ಲಿ ಕಾಣುವ ರೇಖೆಯನ್ನು, ಹಣೆಯಲ್ಲಿ ಕಾಣದ ಬರಹವನ್ನು ನಂಬಿ ಬದುಕುವುದಕ್ಕಿಂತ ಅಂತರಂಗದ ಆತ್ಮವಿಶ್ವಾಸವನ್ನು, ತಲೆಯಲ್ಲಿರುವ ಬುದ್ಧಿಯನ್ನು ನಂಬಿ ಬದುಕಿದಾವಾಗ ಮನುಷ್ಯ ಬದುಕಿನಲ್ಲಿ ಯಶಸ್ಸನ್ನು ಕಾಣುವುದಕ್ಕೆ ಸಾಧ್ಯ.
ಹ್ಮ್
ಈ ಬದುಕು ಅಂತ ಹೇಳಿದ್ರೆ ನಾಟಕ ರಂಗಭೂಮಿ ಅಂತ ಹೇಳಿದ್ರು. ಈ ನಾಟಕದಲ್ಲಿ ನಮ್ಮ ಪಾತ್ರ ಹೇಗಿರಬೇಕು?
ಹೇಗೆ?
ನಮ್ಮ ಪಾತ್ರ ಮುಗಿದ ಮೇಲೂ ಜನ ಚಪ್ಪಾಳೆ ಹಾಕುವ ಹಾಗಿರಬೇಕು, ನಾವು ಸತ್ತ ಮೇಲೂ ಜನ ನಮ್ಮನ್ನು ನೆನಪಿಸಿಕೊಳ್ಳುವ ಹಾಗಿರಬೇಕು. ಅಂತ ನೆನಪನ್ನು ನಾವು ಉಳಿಸಿ ಹೋಗಬೇಕು ಅಂತಾದ್ರೆ ನಮಗೊಂದು ಅಂತಸ್ತು, ಐಶ್ವರ್ಯ ಅದು ಬೇಕೇ ಬೇಕು. ಆ ಕಾರಣಕ್ಕಾಗಿ ಈ ಮಾರ್ಗವನ್ನು ಅನುಸಿದ ಅನುಸರಿಸಿದವಳು ಗಂಗೆ. ಸಿದ್ಧಾರ್ಥ, ಈ ಗಂಗೆ ನೆನಪಿನಲ್ಲಿ ನೀನು ತುಂಗೆಯನ್ನು ತಿರಸ್ಕರಿಸ್ತೀಯ ಅಂತ ಆದ್ರೆ ಮದುವೆ ಎನ್ನುವಂಥದ್ದು ನಿನ್ನ ಬದುಕಿನಲ್ಲಿ ಮರೀಚಿಕೆ ಆದೀತು.
ಏನೇ
ಇನ್ನು ನಿನಗೆ ಮದುವೆ ಈ ಗಂಗೆ ಮಾಡಿಸಿದ್ರೆ
ಬಣ್ಣವ ಬದಲಿ ಬಾದರಗಿತ್ತೆ, ಬಣ್ಣವ ಬದಲಿ ಬಾದರ ಗಿತ್ತಿಯ ಬಣ್ಣಾಯಿತು ಕನದು, ಮಣ್ಣಾದದು ಕನದು, ನಿನ್ನ ಕೂತರ ಹೊಟ್ಟೆ ಕಿಚ್ಚಲಿ ಗಂಗೆಯ ವರಿಸುವೆನೋ.
ಬಣ್ಣವ ಬದಲಿಸುವ ಪಾತ್ರಗಿತ್ತಿ ಸಂತಂದವಳೆ, ಏನು ನನಗೆ ನೀನು ಉಪದೇಶ ಮಾಡುವುದ? ನಿನ್ನನ್ನು ಪ್ರೀತಿಸಿದ್ದೇನೆ ಅನ್ನುವಂಥ ಒಂದೇ ಒಂದು ಕಾರಣಕ್ಕಾಗಿ ಜೀವನ ಪರ್ಯಂತರವಾಗಿ ನಿನ್ನನ್ನೇ ಮನಸ್ಸಿನಲ್ಲಿ ಇರಿಸಿಕೊಂಡು ಭಕ್ತ ಪ್ರೇಮಿ ನಾನಾಗ್ತೇನೆ ಅಂತ ಭಾವಿಸಿದೆಯೇನೆ? ದ್ರೋಹವನ್ನೇ ಎಸಗಿದೆ, ನಿನ್ನ ಸ್ವಾರ್ಥ ಲಾಲಸೆಯಿಂದಲಾಗಿ ಮುನ್ನಡೆದೆ. ಇದು ನಿನಗೆ ಶಾಶ್ವತವಾದಂಥ ಸುಖ ಅಲ್ಲ ಗಂಗೆ. ಇವತ್ತು ಮಾಡಿರುವಂಥ ತಪ್ಪಿಗೆ ಪರಿತಪಿಸುವಂತ ಕಾಲ ಬಂದೇ ಬರ್ತದೆ. ಆ ಕ್ಷಣಕ್ಕೂ ಸಿದ್ಧಾರ್ಥ ಇಲ್ಲಿಯೇ ಇರ್ತಾನೆ. ಏನ್ ಹೇಳಿದೆ ನೀನು? ನೀನು ಒಪ್ಪಿದ್ರೆ ಮಾತ್ರ ನನಗೆ ಮದುವೆಯಾ? ಏಯ್, ನಿನ್ನದ್ದೆಂತದ್ದೇ ರೂಪ, ನಿನ್ನದ್ದೆಂತದ್ದೇ ಬಿನುಗು ಭಿನ್ನಾಣ, ನಿನ್ನದ್ದೆಂತದ್ದೇ ವಯ್ಯಾರ. ಇನ್ನು ಐದೇ ಐದು ದಿವಸದಲ್ಲಿ ನಿನಗಿಂತ ನೂರು ಮಡಿಯ ಚಲುವೆಯನ್ನ ತಂದು ಮದುವೆಯಾಗ್ಲಿಲ್ಲ, ನಾನು ಸಿದ್ಧಾರ್ಥನಲ್ಲ, ನೆನಪಿಟ್ಕೋ.
ಕುರಿಗಳ ಸಾವಿರ ಸಿಂಹ ಒಂದೇ ಸಿದ್ಧಾರ್ಥ. ನೀನ್ ಯಾರನ್ನೇ ತಂದ್ರೆ ಅವ್ರು ಯಾರು ಗಂಗೆ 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 ಆಗುವುದಕ್ಕೆ ಸಾಧ್ಯವೇ ಇಲ್ಲ.
ಆ ಆಗುದು ಬೇಡ.
ಏಯ್, ನಾನು ಮನಸ್ಸು ಮಾಡಿದ್ರೆ ನೆಟ್ಟರು ಹರಿಸಿ ಏನು ಗಂಗೆ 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 ಮದುವೆ ನಾನು ಮಾಡಿಸಿದ್ರೆ ಆಗಿ ಬರ್ತೇನೆ.
ಏಯ್, ಬಿಡುವುದಿಲ್ಲ.
ನೀನು ಸುಮ್ಮಗೆ ಹೋಗು ಮಾರಾಯ.
ಸುಮ್ಮನೆ ಮಾರಾಯ, ನಮ್ಮ ನಮಗೆ ಆಗಿದೆ ರಗಳೆ ಎಲ್ಲ. ಎಲ್ಲರೂ ಒಂದೇ ಕಾಯಿಲೆ ಮಾರಾಯ.